ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ಏನೆಲ್ಲ ಸೌಲಭ್ಯಗಳು ಕೊಡ್ತಾ ಇದೆ, ಮಕ್ಕಳ ಭವಿಷ್ಯಗಳನ್ನ ಉಜ್ವಲಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ನಮ್ಮ ಶಾಲೆಯಲ್ಲಿ ಈ ಬೀದಿ ನಾಟಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮಕ್ಕಳು ಒಂದ್ಸಲ ಗೋಷ್ಠಿ ಹೇಳ್ಬಿಡ್ಲಿ, ಎಲ್ಲ ಒಟ್ಟಿಗೆ ಹೇಳ್ತಲ್ಲ, ಒಂದ್ ಎರಡು ಸರಿ ಫಸ್ಟ್ ಗೋಷ್ಠಿ ಕೂಗಿ ಸೇರಿಸಿ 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 ಸೇರಿಸಿ
ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ
ಹೇಳಿ.
ಸೇರಿಸಿ ಸೇರಿಸಿ
ಈ ನನ್ ಮಗನ್ ಗೌಡ್ರ ಮನೆ ಕೆಲ್ಸ ಮಾಡು ಅಂದ್ರೆ ಎಲ್ಲಿಗೆ ಹೋಗವ್ನೆ? ಏಯ್ ಇವಳೆ, ಎಲ್ಲೇ ನನ್ ಮಗ? ನೀವು ಗೌಡ್ರ ಮನೆ ಕೆಲ್ಸಕ್ ಬಿಟ್ಟಿದ್ರೆ ಅವನಲ್ಲಿ ನಿಮ್ ಬಿಟ್ಟು ಈ ಸ್ಕೂಲಿಗೆ ಹೋಗವನೆ.
ಈ ಸ್ಕೂಲಿಗೆ ಹೋಗವನ? ಏಯ್ ಬಾಯ್, ಎಲ್ಲಿಗೆ ಹೋಗಿದ್ದು?
ಎಲ್ಲಿಗೂ ಹೋಗಿಲ್ಲಪ್ಪ, ಹೊಡಿಬೇಡಿ.
ಎಲ್ಲಿಗೆ ಹೋಗಿದ್ದೆ ನಿಜ ಹೇಳು.
ಅಪ್ಪ, ಇವಾಗ ಶಾಲೆ ಶಾಲೆಗೆ ಹೋಯ್ತು ಕಣಪ್ಪ, ಹೊಡಿಬೇಡಿ.
ಏಯ್, ಯಾಕೋ ಸ್ಕೂಲಿಗೆ ಹೋಗಿದ್ದೆ?
ಅಪ್ಪ, ಇನ್ನೊಂದ್ಸರಿ ಹೋಗಲ್ಲಪ್ಪ, ಗೌಡ್ರ ಮನೆಗೆ ಹೋಗ್ತೀನಿ, ಹೊಡಿಬೇಡಿ.
ಗೌಡ್ರ ಮನೆಗೆ ಹೋಗ್ಬೇಕು. ಏಯ್ ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಮುಗಿವೆ, ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಮುಗಿವೆ, ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಮುಗಿವೆ, ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಬೆಳಿಗ್ಗೆ ನನ್ನ ಬೇಗನೆ ಎಬ್ಬಿಸಿ ಎತ್ತು ಎಮ್ಮೆಗೆ ಮೇವನ್ನು ತರಿಸಿ.
ಬೆಳಗ್ಗೆ ನನ್ನ ಬೇಗನೆ ಎಬ್ಬಿಸಿ ಎತ್ತು ಎಮ್ಮೆಗೆ ಮೇವನ್ನು ತರಿಸಿ.
ಬೆಳಿಗ್ಗೆ ನನ್ನ ಬೇಗನೆ ಎಬ್ಬಿಸಿ ಎತ್ತು ಎಮ್ಮೆಗೆ ಮೇವನ್ನು ತರಿಸಿ.
ಬೆಳಗ್ಗೆ ನನ್ನ ಬೇಗನೆ ಎಬ್ಬಿಸಿ ಎತ್ತು ಎಮ್ಮೆಗೆ ಮೇವನ್ನು ತರಿಸಿ.
ಶಾಲೆಗೆ ಹೊರಟರೆ ನಾನು ಈಗ ಚೀಲ ಕಸದು ಹೊರಗೆ ಎಸೆವೆ.
ಶಾಲೆಗೆ ಹೊರಟರೆ ನಾನು ಈಗ ಚೀಲ ಕಸದು ಹೊರಗೆ ಎಸೆವೆ.
ಶಾಲೆಗೆ ಹೊರಟರೆ ನಾನು ಈಗ ಚೀಲವ ಕಸದು ಹೊರಗೆ ಎಸೆವೆ.
ಶಾಲೆಗೆ ಹೊರಟರೆ ನಾನು ಈಗ ಚೀಲ ಕಸದು ಹೊರಗೆ ಎಸೆವೆ.
ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಮುಗಿವೆ, ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಮುಗಿವೆ, ಓದಲು ನನ್ನ ಶಾಲೆಗೆ ಕಳಿಸಪ್ಪ.
ಅಪ್ಪ ನನ್ನೊಡಿಯ ಬೇಡಪ್ಪ, ನಿನ್ನ ಕೈಯನ್ನು ಮುಗಿವೆ, ಓದಲು.
ನನ್ನ ಶಾಲೆಗೆ ಕಳಿಸಪ್ಪ.
ಅಯ್ಯೋ, ನನ್ ಮಗಳು ಅನ್ಸ್ಕೊಂಡವಳು ಊರೆಲ್ಲ ಹುಡ್ಕೊ ಬಂದ್ರು ಕಾಣ್ತಿಲ್ವಲ್ಲ, ಇವಳು ಎಲ್ಲಿಗೆ ಹೋಗಿರ್ಬೋದು? ಓಹೋ, ಅಯ್ಯೋ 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 ಅಯ್ಯೋ, ಮನೆ ಹಾಳೋದೋಳೆ, ಇಲ್ಲಿ ಬುಕ್ಕಿ ಪುಸ್ತಕ ಇಟ್ಕೊಂಡ್ ಕೂತಿದ್ಯಾ, ಅಲ್ಲಿ ಇನ್ನೊಬ್ರ ಮೇಲೆ ಮೊಸರು ತಕ್ಕು ಅಂದ್ರೆ.
ಅಮ್ಮ, ಪುಸ್ತಕ ಓದಿದ್ರೆ ಏನಮ್ಮ ಆಗುತ್ತೆ?
ಅಲ್ಲಿ ನಿಮ್ಮಪ್ಪ ಕುಡಿಯಕ್ಕೆ ಅಂತ ಸಾಲ ಮಾಡಿ ಬಂದಿದ್ದಾನಲ್ಲ, ಈಗ ಅದನ್ನ ತೀರ್ಸೋರ್ ಯಾರು? ಅದಕ್ಕೆ ನಿನ್ಗೆ ಇನ್ನೊಬ್ರ ಮನೇಲಿ ಮುಸ್ರೆ ತಿಕ್ಕಾಕ್ ಬಿಟ್ಟಿರೋದು, ಕಸ ತೊಳಿಯಕ್ ಬಿಟ್ಟಿರೋದು. ನಂಗೂ ಅಲ್ಲಿ ಕೆಲಸ ಮಾಡಿ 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 ಸಾಕಾಗೋಗಿದೆ. ಏನ್ರಿ ಬನ್ನಿ ಇಲ್ಲಿ.
ಏಯ್, ಯಾರು ಯಾರ್ ನನ್ನ ಕದ್ದಿದ್ದು?
ನಾನೇ ನಾನೇ.
ಏನು?
ಇಲ್ಲಿ ನಿಮ್ ಮಗಳದೊಂದು ಸಮಸ್ಯೆ ಆಗಿದೆ.
ಏನಂತೆ?
ಅಲ್ಲಿ ಅಲ್ಲಿ ಇನ್ನೊಬ್ರ ಮನೇಲಿ ಮುಸ್ರೆ ತಿಕ್ಕು ಅಂದ್ರೆ ಇಲ್ಲಿ ಪುಸ್ತಕ ಇಟ್ಕೊಂಡ್ ಕೂತವಳೆ.
ಯವ್ವಿ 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 ಯವ್ವಿ, ನೀನು ಕಲ್ಪಿಟ್ಟ. ಆ ನನ್ ಮಗ ನೋಡಿದ್ರು ಈ ಸ್ಕೂಲಿಗೆ ಹೋಯ್ತೀನಂತ ನನ್ ಕಣ್ ತಪ್ಸೋಗ್ತಾನೆ, ನೀನ್ ನೋಡಿದ್ರೆ ಇಲ್ಲಿ ಪುಸ್ತಕ ಇಟ್ಕೊಂಡ್ ಕೂತಿದ್ಯಾ. ಇನ್ಯಾರು ಅಲ್ಲೋಗ್ ಕೆಲ್ಸ ಮಾಡೋರು ಯಾರು? ನಿಮ್ಮಪ್ಪನ ನಿಮ್ಮಪ್ಪನ ಬನ್ನಿ ಬಾ, ಅಲ್ಲೇ ಬಿದ್ದು ಸಾರಿ. ಗೌಡ್ರೆ ಸಂಸ್ಕುಡಿ ಗೌಡ್ರೆ, ಇನ್ನೊಂದ್ಸಲ ಈ ತರ ಆಗಲ್ಲ, ಸಂಸ್ಕುಡಿ ಗೌಡ್ರೆ.
ಎಲ್ಲಿ ಮಕ್ಳು ಇಷ್ಟು ದಿನ ಎಲ್ಲೋಗಿದ್ರು?
ಗೌಡ್ರೆ, ನನ್ ಕಣ್ ತಪ್ಪಿಸ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ರು ಗೌಡ್ರೆ ಅವರು, ಈ ಸ್ಕೂಲಿಗೆ ಹೋಗಿದ್ರು ಗೌಡ್ರೆ ಅವರು.
ಸ್ಕೂಲಿಗೆ ಕಳಿಸ್ತೀರಾ? ನಾನು ದುಡ್ಡು ಕೊಟ್ಟಿಲ್ವಾ? ಇಲ್ಲಾಂದ್ರೆ ನಾನು ದುಡ್ಡು ಕೊಡಿ, ಇಲ್ಲಾಂದ್ರೆ ನಿಮ್ಮ ಮಕ್ಕಳು
ಇಲ್ಲ ಗೌಡ್ರೆ, ಅವ್ರು ಸ್ಕೂಲಿಗೆ ಹೋಗಿರೋದು ನನ್ಗೆ ಗೊತ್ತೇ ಇಲ್ಲ ಗೌಡ್ರೆ. ಇನ್ನೊಂದ್ಸಲ ಈ ತರ ಆಗಲ್ಲ ಗೌಡ್ರೆ, ಸಂಸ್ಕೃತಿ. ಇಲ್ಲೇ ಬಿದ್ದು ಸಾಯ್ರಿ.
ಟೀಚರೇ ಟೀಚರೇ.
ಏನಾಯ್ತು ಏನಾಯ್ತು ಇಷ್ಟು ಗಾಬರಿಯಿಂದ ಬರ್ತಿದ್ದೀರಲ್ಲ?
ಗೌಡ್ರ ಮನೆಗೆ ಮಕ್ಕಳು ಕೆಲ್ಸ ಬಿಟ್ಟವ್ರೆ.
ಓ ಹೌದಾ, ಹಾಗಾದ್ರೆ ಕರ್ಕೊಂಡ್ ಬರ್ತೀರಾ?
ಏಯ್, ಯಾರು ಯಾರು ನನ್ನ ಕದ್ದಿದ್ದು?
ಇರ್ಲಿ ಇರ್ಲಿ, ಸಮಾಧಾನ ಇದೆ ಶಾಲೆ.
ಏನು
ನೀವು ಮಾಡ್ತಿರೋದು ತಪ್ಪಲ್ವಾ?
ಏನ್ ತಪ್ಪು?
ಸರ್ಕಾರಿ ಶಾಲೆಗಳಲ್ಲಿ ಏನೆಲ್ಲ ಸೌ- ಮಕ್ಕಳಿಗಾಗಿ ಉಚಿತ ಸೌಲಭ್ಯಗಳನ್ನ ಕೊಡ್ತಿದ್ದಾರೆ.
ಏನು ಏನಂತ ಸೌಲಭ್ಯಗಳು?
ಮಕ್ಕಳಿಗಂತೂ ಉಚಿತ ಪಠ್ಯ ಪುಸ್ತಕ ಕೊಡ್ತಿದ್ದಾರೆ.
ಅಪ್ಪ ಬುಕ್ಸ್ ಕೊಡ್ತಾರೆ ಕಣಪ್ಪ.
ಹೌದಲ್ಲ? ನಿಂತ
ಸಮವಸ್ತ್ರ ಕೊಡ್ತಿದ್ದಾರೆ.
ಅಪ್ಪ ಅಪ್ಪ ಹೊಸ ಬಟ್ಟೆ ಕೊಡ್ತಾರೆ ಕಣಪ್ಪ.
ಹೊಸ ಬಟ್ಟೆ ಕೊಡ್ತಾರಿಲ್ಲ.
ಶೂ ಕೊಡ್ತಿದ್ದಾರೆ.
ಶೂ ಅಂದ್ರೆ ಎಲ್ಲ?
ಅಪ್ಪ ಚಪ್ಪಲಿ ಕಣಪ್ಪ, ಚಪ್ಪಲಿ.
ಚಪ್ಪಲಿನೂ ಕೊಡ್ತಿದಾರ?
ಬೆಳಗ್ಗೆ ಬಿಸಿ ಹಾಲು ಕೊಡ್ತಿದ್ದಾರೆ.
ಹೌದಾ?
ಮಧ್ಯಾಹ್ನ ಊಟ ಕೊಡ್ತಿದ್ದಾರೆ.
ಅಪ್ಪ ಅವ್ರ ಜೊತೆ ಮೊಟ್ಟೆನೂ ಕೊಡ್ತಾರೆ ಕಣಪ್ಪ.
ಹೌದಾ?
ಈ ಈ ಎಲ್ಲ ಸೌಲಭ್ಯಗಳು ಸರ್ಕಾರಿ ಶಾಲೆಗಳಲ್ಲಿವೆ. ನೀವು ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸ್ಬೇಕಂದ್ರೆ ನೀವು ಸರ್ಕಾರಿ ಶಾಲೆಗಳಿಗೆ ಕಳಿಸ್ಬೇಕು.
ಹೌದಾ?
ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಎಂಬತ್ತು ಒಂಬೈನೂರ ಎಂಬತ್ತಾರರಲ್ಲಿ ಬಾಲಕಾರ್ಮಿಕ ಪದ್ಧತಿ ನಿಷೇಧ ಮಾಡಿದೆ.
ಎರಡು ನಿಮಿಷ ನಿಲ್ಲಕ್ಕಾಗಲ್ವೇನ್ರಿ? ಮಕ್ಕಳು ಇದು ನಡೀತಾ
ಇಪ್ಪತ್ತು ಸಾವಿರನಾ?
ಸಂವಿಧಾನ ಎಂಬತ್ನಾಲ್ಕರಲ್ಲಿ ಹದಿನಾಲ್ಕು.
ಯಾವುದೇ ಕೆಲಸ ಮಾಡಬಾರ್ದ ಮಕ್ಕಳು ಇತ್ತೀಚೆಗೆ ಅದೇ ಆವತ್ತು ಕೆಲಸ ಮಾಡಬಾರ್ದಂತ ಅದೇ ಓದೋದ್ ಕಲಿಬಾರ್ದು, ಅದೇ
ಹೌದಾ?
ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಲಿದೆ, ಶಾಲೆಗೆ ಕಳಿಸ್ಬೇಕು.
ಸರಿದ, ನಾಳೆ ಕಾಲಿಗೆ ಶಾಲೆಗೆ ಹೋಗಿ.
ಬಾಲಕಾರ್ಮಿಕ ಬಾಲಕಾರ್ಮಿಕ ಬಾಲಕ
ಬಾಲಕಾರ್ಮಿಕ ಬಾಲಕಾರ್ಮಿಕ ಓ ಬಾಲಕ,
ಮೊದಲಿನಿಂದ ದುಡ್ಸ್ಯಾರಲ್ಲೋ ಬಾಲಕ.
ಮೊದಲಿನಿಂದ ದುಡ್ಸ್ಯಾರಲ್ಲೋ ಬಾಲಕ.
ಬಾಲಕಾರ್ಮಿಕ ಬಾಲಕಾರ್ಮಿಕ ಬಾಲಕ
ಬಾಲಕಾರ್ಮಿಕ ಬಾಲಕಾರ್ಮಿಕ ಓ ಬಾಲಕ,
ಮೊದಲಿನಿಂದ ದುಡ್ಸ್ಯಾರಲ್ಲೋ ಬಾಲಕ.
ಮೊದಲಿನಿಂದ ದುಡ್ಸ್ಯಾರಲ್ಲೋ ಬಾಲಕ.
ಜನ್ಮ ಕೊಟ್ಟ ತಂದೆ ತಾಯಿ ವಿದ್ಯೆ ಬುದ್ಧಿ ಕಲಿಸಲಿಲ್ಲ.
ಜನ್ಮ ಕೊಟ್ಟ ತಂದೆ ತಾಯಿ ವಿದ್ಯೆ ಬುದ್ಧಿ ಕಲಿಸಲಿಲ್ಲ.
ನಿನ್ನ ಅಣ್ಣ ಅಕ್ಕ ಕೂಡ ಶಾಲೆ ಮುಖವ ನೋಡಲಿಲ್ಲ.
ನಿನ್ನ ಅಣ್ಣ ಅಕ್ಕ ಕೂಡ ಶಾಲೆ ಮುಖವ ನೋಡಲಿಲ್ಲ.
ಪಾಪ ಮಾಡಿ ಬಂದ.